ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದಲ್ಲಿ ಶ್ರೀ ರೇಣುಕಾರಾಧ್ಯ ಕಲಾವಿದರ ಬಳಗ ಮತ್ತು ಚಂದನ ಸೇವಾ ಟ್ರಸ್ಟ್ ವತಿಯಿಂದ ಗುರು ವಂದನ ಕಾರ್ಯಕ್ರಮ ಆಯೋಜನೆ. ಗುರುವಂದನ ಮಹೋತ್ಸವದ ಪ್ರಯುಕ್ತ ರಂಗಭೂಮಿಯ ಗುರುಗಳಿಗೆ ಮತ್ತು ಹಿರಿಯ ಕಲಾವಿದರಿಗೆ ಅಭಿನಂದನೆ ಸಲ್ಲಿಸಿದರು ಮತ್ತು ರಂಗಗೀತೆಗಳ ಕಲಾವಿದರಿಗೆ ಉತ್ತಮ ವೇದಿಕೆಯನ್ನ ಕಲ್ಪಿಸಲಾಗಿದೆ. ಗುರು ಪೌರ್ಣಿಮೆಯ ಪ್ರಯುಕ್ತ ರಾಜ್ಯದ ವಿವಿಧೆಡೆಯ ಮೂವತ್ತಕ್ಕೂ ಹೆಚ್ಚು ರಂಗಭೂಮಿ ನಿರ್ದೇಶಕರು, ಹಿರಿಯ ಗುರುಗಳನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ವಿವಿಧ ಶಾಲೆಗಳ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಉದ್ಯೋಗ ಮಿತ್ರ ವಿತರಣೆ ಮಾಡಿದರು. ಹಾಗೆ ಮಕ್ಕಳಿಗೂ ಸಹ ರಂಗಗೀತೆಗಳ ಗಾಯನ ನಡೆಸಲು ಅವಕಾಶ ಮಾಡಿಕೊಟ್ಟರು. ಕಾರ್ಯಕ್ರಮದಲ್ಲಿ ಆನೇಕಲ್ ಶಾಸಕರಾದ ಬಿ ಶಿವಣ್ಣನವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ರಂಗಭೂಮಿ ಕಲಾವಿದರಿಗೆ ಹೆಚ್ಚಿನ ಸ್ಥಾನಮಾನ ಮತ್ತು ಗೌರವ ದೊರೆಯುತ್ತಿಲ್ಲ. ನಗರೀಕರಣದ ಪ್ರಭಾವ ಮತ್ತು ಟಿವಿ, ಮೊಬೈಲ್ಗಳ ಬಳಕೆ ಹೆಚ್ಚಾಗಿರುವುದರಿಂದ ರಂಗಭೂಮಿ ಕಲೆಗೆ ಆದ್ಯತೆ ದೊರೆಯುತ್ತಿಲ್ಲ. ಪೌರಾಣಿಕ ನಾಟಕಗಳಿಗಾಗಿ ಸಮಾಜದ ಬದಲಾವಣೆ ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ರಂಗಭೂಮಿ ಕಲಾವಿದರು ಪೌರಾಣಿಕ ಮತ್ತು ಸಾಮಾಜಿಕ ನಾಟಕಗಳನ್ನ ಹೆಚ್ಚಿನ ಪ್ರದರ್ಶನಕ್ಕೆ ಹೆಚ್ಚಿನ ಗಮನ ವಹಿಸಬೇಕು ಎಂದರು. ಪೌರಾಣಿಕ ಮತ್ತು ಸಾಮಾಜಿಕ ನಾಟಕಗಳ ಪ್ರದರ್ಶನಕ್ಕೆ ಹೆಚ್ಚಿನ ಗಮನ ವಹಿಸಬೇಕು ಎಂದರು. ರಾಜಾಪುರ ಸಂಸ್ಥಾನ ಮಠದ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಯುವ ಸಮುದಾಯಕ್ಕೆ ರಂಗಭೂಮಿಯ ಮಹತ್ವ ತಿಳಿಯುತ್ತಿಲ್ಲ. ಹಾಗಾಗಿ ರಂಗಭೂಮಿಯ ಮಹತ್ವ ತಿಳಿಸಲು ಕೆಲವು ಸಂಘ ಸಂಸ್ಥೆಗಳು ಹೆಚ್ಚಿನ ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಶಾಲಾ ಕಾಲೇಜುಗಳಲ್ಲೇ ರಂಗಭೂಮಿ ಕಲೆಗೆ ಆದ್ಯತೆ ನೀಡಬೇಕು. ಶೈಕ್ಷಣಿಕ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಾದ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೂ ಸಹ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳು ಆದ್ಯತೆ ನೀಡಬೇಕು. ಗುರು ಪೌರ್ಣಿಮೆಯ ಪ್ರಯುಕ್ತ ರಂಗಭೂಮಿ ಗುರುಗಳಿಗೆ ಅಭಿನಂದನಾ ಕಾರ್ಯಕ್ರಮ ಆಯೋಜಿಸಿರುವುದು ಶ್ಲಾಘನೀಯ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಗುಮ್ಮಳಾಪುರ ಸಂಸ್ಥಾನ ಮಠದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಪುರಸಭಾ ಅಧ್ಯಕ್ಷೆ ಸುಧಾ ನಿರಂಜನ್, ಉಪಾಧ್ಯಕ್ಷೆ ಭುವನ ದಿನೇಶ್, ಸದಸ್ಯರಾದ S N S Padmanabha, Rajendra Prasad, Kannada Sahitya Parishat ಅಧ್ಯಕ್ಷ ಆದೂರ್ ಪ್ರಕಾಶ್, ರೇಣುಕಾರಾಧ್ಯ ಕಲಾವಿದರ ಬಳಗದ ಮುಖ್ಯಸ್ಥರಾದ ವಿಜಯ್ ಕುಮಾರ್ ಗೌಡ, ರೇಣುಕಾರಾಧ್ಯ ಶೆಟ್ಟಳ್ಳಿ ಮಲ್ಲಿಕಾರ್ಜುನ್, ಪದಾಧಿಕಾರಿಗಳಾದ ಕೆ ಚಂದ್ರಪ್ಪ, ಕುಪೇಂದ್ರ ಗೌಡ, ಮಹೇಂದ್ರ, ಮಹದೇಶ್ ಗೌಡ, ನವೀನ್ ಚಂದ್ರ ಶೆಟ್ಟಿ, ಸಾಗರ್, ಲೋಕೇಶ್, ಶ್ರೀನಿವಾಸ್ ರೆಡ್ಡಿ, ಅನಿಲ್ ರೆಡ್ಡಿ, ತಿರುಮಲೇಶ್ ಹಾಗೂ ಕಲಾವಿದರು ಹಾಗೂ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಾಗೆ ನಮ್ಮ ಘನ ಉಪಸ್ಥಿತಿಯನ್ನ ನಮ್ಮ ಗುರುಗಳಾದ ಶ್ರೀನಿವಾಸಾಚಾರ್ಯ ಅವರು, ಹಾಗೆ ನಮ್ಮ ಆತ್ಮೀಯರಾದ ಪಟೇಲ್ ಗಂಗರಾಜನ್ ರಾಮು ಅವರು.
ಇವತ್ತು ಎಲ್ಲ ಕಡೆನೂ ಕೂಡ ದೊಡ್ಡ ದೊಡ್ಡ ಮನುಷ್ಯರುಗಳಾಗಿ ಇವತ್ತು ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣನೇ ಗುರುಗಳು. ಗುರುಗಳಿಲ್ಲ ಅಂತ ಹೇಳಿದ್ರೆ ವಿದ್ಯೆ ಇಲ್ಲ, ವಿದ್ಯೆ ಇಲ್ಲ ಅಂದ್ರೆ ಮನುಷ್ಯನೇ ಇಲ್ಲ, ಸರಿ ಇಲ್ಲ ಅಂತೇಳಿ. ಆದ್ರಿಂದ ಇವತ್ತು.
ಯಾವುದೇ ಕಪ್ಪು ಚುಕ್ಕಿ ತರದಂತಹ ಈ ಕಲಾವಿದರು ಸಾಕಷ್ಟು ಇಡೀ ರಾಜ್ಯದಲ್ಲಿ ತುಂಬ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನಮಗ ರೇಣುಕಾರಾಧ್ಯರ ಬಳಗ ಮತ್ತು ಚಂದ್ರ ಸೇವಾ ಟ್ರಸ್ಟ್ ವತಿಯಿಂದ ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ನಮಗೆ ಸಂತೋಷದ ವಿಚಾರ. ಏನು ಗುರುವಂದನಾ ಕಾರ್ಯಕ್ರಮ ಅಂದರೆ, ನಾವು ಇವಾಗ ಮಕ್ಕಳಾಗಿದ್ರೆ ನಾವು ಸಣ್ಣ ಮಗುವಿಂದ ಇಲ್ಲಿವರೆಗೂ ಬಂದಂತಹ ಎಲ್ಲ ಗುರು ಹಿರಿಯರು ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ನನ್ನ ಪುಣ್ಯ ಅಂತ ನಾನಂತೂ ಭಾವಿಸಿದ್ದೀನಿ. ಹಾಗಾಗಿ ನಾನು ಹೆಚ್ಚು ಮಾತನಾಡಿಕ್ ಹೋಗಲ್ಲ. ನಮ್ಮ ಹಿರಿಯ
ಆನೇಕಲ್ ಟೌನ್ನಲ್ಲಿ ಶ್ರೀ ರೇಣುಕಾರಾಧ್ಯರ ಕಲಾ ಬಳಗ ಮತ್ತು ಶ್ರೀ ಬಸವ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ಗುರುವಂದನ ಮಹೋತ್ಸವ ಕಾರ್ಯಕ್ರಮವನ್ನು ವಿಶೇಷವಾಗಿ ರಂಗಭೂಮಿ ಕಲಾವಿದರಿಗೆ ಏರ್ಪಾಟು ಮಾಡಿದ್ದರು. ವಿಶೇಷವಾಗಿ ಬೆಂಗಳೂರು, ಮೈಸೂರು, ಮಳವಳ್ಳಿ, ಮಂಡ್ಯ, ಕನಕಪುರ ಎಲ್ಲ ಬಂದರೂ ಕೂಡ ವಿಶೇಷವಾಗಿ ಎಲ್ಲ ಗುರುಗಳನ್ನು ಕರೆಸಿದರು. ವಿಶೇಷವಾಗಿ ಅವರಿಗೆ ಎಲ್ಲರೂ ಕೂಡ ಗುರುವಂದನ ಭಗವಂತನಿಗೆ ಸಲ್ಲಿಸಿದ್ದಾರೆ. ಯಾಕೆಂದರೆ ಗುರುವಿನ ಆಶೀರ್ವಾದ ಇದ್ದರೆ ಮಾತ್ರ ಎಲ್ಲರಿಗೂ ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ರಂಗಭೂಮಿ ಕಲಾವಿದರು ಕೂಡ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ನೆರವೇರಿಸಿದ್ದಾರೆ. ಯಾಕೆಂದರೆ ಪ್ರತಿ ವರ್ಷವೂ ಸಹ ರೇಣುಕಾರಾಧ್ಯರ ಕಲಾ ಬಳಗ ಇದು ಐದನೇ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇಂದು ವಿಶೇಷವಾಗಿ ಅವರ ಸಹಯೋಗದಲ್ಲಿ ಇಂದು ವಿಶೇಷವಾಗಿ ನಮ್ಮ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮದವರು ಒಟ್ಟಿಗೆ ಸೇರಿ ಚಂದನ ಸೇವಾ ಟ್ರಸ್ಟ್ನವರು ಒಟ್ಟಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕಲಾ ಬಳಗ ಮತ್ತು ಪತ್ರಿಕಾ ಬಳಗ ಒಟ್ಟಿಗೆ ಕೂಡಿ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ. ಎಲ್ಲರನ್ನೂ ಕೂಡ ಗೌರವ ಸನ್ಮಾನ ಮಾಡಿದ್ದಾರೆ. ಎಲ್ಲರಿಗೂ ಭಗವಂತ ಒಳ್ಳೆಯದು ಮಾಡಿ. ಶಿವಮೊಗ್ಗ.
ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಆದ ಗುಮ್ಮಳಾಪುರದಲ್ಲಿ ನೆಲೆಸಿದ್ದ ಎಲ್ಲರ ಪಾದಕ್ಕೆ ಸ್ಮರಿಸುತ್ತಾ, ಗೌರಿ ದೇವ ಪ ಗೌರಿ ಪಾದಕ್ಕೆ ಪ್ರಸುತ್ತ ಸ್ಮರಿಸುತ್ತಾ, ಆನೇಕಲ್ ಟೌನ್ನಲ್ಲಿರ್ತಕ್ಕಂಥ ರೇಣುಕಾ ಕಲಾಭಂಗ ಮತ್ತು ಚಂದನ ಟಿ ವಿಯವರ ಆಶಯದಲ್ಲಿ ಐದು ವರ್ಷಗಳಿಂದಲೂ ಕೂಡ ಗುರುವಂದನಾ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೀತದೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ತಾಲೂಕು ಲೆವೆಲ್ ನಡೀತಕ್ಕಂಥ ಕಾರ್ಯಕ್ರಮ ಹಲವಾರು ಹಲವಾರು ತಾಲೂಕುಗಳಿಂದಲೂ ಕೂಡ ಗುರುಗಳ ಗುರು ನಿರ್ದೇಶಕರು ಕಲಾವಿದರನ್ನೆಲ್ಲ ಹಮ್ಮಿಕೊಂಡು ಈ ಕಲಾದುಂಡಕ್ಕೆ ಗೌರವ ಸಮರ್ಪಣೆ, ಗುರುರಕ್ಷೆ ಇರಲಿ ಅಂತೇಳಿ ಎಲ್ಲರೂ ಕೂಡ ಆಶಯದಿಂದ ಈ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಸಹಕಾರ ರೀತಿಗಳಲ್ಲಿ ನಡೀತಾರೆ. ಅದೇ ರೀತಿಯಲ್ಲಿ ಕಲಾವಿದರ ಅಭಿಲಾಷೆಗೆ ಮತ್ತು ರೇಣುಕಾ ಕಲಾ ಬಂಗ್ ಕಲಾ ರೇಣುಕಾ ಕ ಕಲಾಭಾಗದ ಸದಸ್ಯರುಗಳು ಮತ್ತು ಯುವಕರು ಮತ್ತು ಈ ಪತ್ರಕರ್ತರು ಎಲ್ಲರೂ ಕೂಡ ಸೇರಿ ಆನೇಕಲ್ತನ ಹೆಚ್ಚಿನ ರೀತಿಯಲ್ಲಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮನ ನಡೆಯ ನಡೆಸಿಕೊಂಡು ಬರ್ತಾ ಇದ್ದಾರೆ.
ನಾಗರಾಜಣ್ಣನವರಿಗೆ ಗೌರವ ಸಮರ್ಪಣೆ.
ಇದು ಐದನೇ ವರ್ಷದ ಗುರುವಂದನಾ ಕಾರ್ಯಕ್ರಮ. ಎಲ್ಲೆಡೆ ಕೂಡ ಗುರುಗಳ ವಂದನೆ ಕಾರ್ಯಕ್ರಮ ಇವತ್ತಿನಿಂದಲೂ ಕೂಡ ನಾಳೆಯಿಂದಲೂ ಕೂಡ ಮೂರು ದಿನಗಳ ಕಾಲ ಕೂಡ ಗುರುವಂದನೆ ಕಡೆ ಎಲ್ಲ ಕಡೆ ನಡೀತಾ ಇರ್ತದೆ ಅಂತ ಹೇಳ್ತದೆ.
ಅಗ್ನಿ ವೆಂಕಟೇಶ್ ಒಂದು ಪುಟ್ಟ ಸನ್ಮಾನ.
ಅದಕ್ಕಾಗಿ ಎಲ್ಲರೂ ಕೂಡ ಈ ಇದಕ್ಕೆ ಭಾಗವಹಿಸಿ ಕಾರ್ಯಕ್ರಮ ಯಾರ್ಯಾರು ಸಹಕಾರ ಸಹಾಯ ಸಹಾಯಾರ್ಥವಾಗಿ ಎಲ್ಲ ನಡೆಸಿಕೊಂಡು ಹೋಗಿದ್ದಾರೆ ಅವರಿಗೆಲ್ಲರಿಗೂ ಗುರುಗಳ ರಕ್ಷೆ ಇರಲಿ ಅಂತ ನಾವು ಒಂದೆರಡು ಮಾಡಲು ಆರಲು ಅವಕಾಶ ಕೊಡತಕ್ಕಂಥ ಗುರುಗಳಕ್ಕೆ ಗುರುಗಳ ಪಾದಕ್ಕೆ ವಂದಿಸುತ್ತಾ ಶುಭಂ.
ಆನೇಕಲ್ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ರಂಗಭೂಮಿಯಲ್ಲಿ ಸಾಧನೆ ಮಾಡಿದಂಥ ಗುರುಗಳಿಗೆ ಈ ದಿನ ಸನ್ಮಾನವನ್ನು ಮಾಡಲಾಗಿದೆ. ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಗುರುಗಳನ್ನು ಗುರುತಿಸಿ ಈ ದಿನ ನಾವು ಸನ್ಮಾನ ಮಾಡಿದ್ದೀರಿ. ಆ ಗುರುಗಳನ್ನು ಗುರುತಿಸುವ ಒಂದು ಗುರುತರವಾದ ಕೆಲಸ ಮಾಡಿದ್ದೀರಿ. ಅದಕ್ಕೆ ನಮಗೆ ಧನ್ಯವಾದಗಳಿದೆ. ಈ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಿ ಪ್ರೋತ್ಸಾಹ ಮಾಡಿದ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ರೇಣುಕಾರಾಧ್ಯ ಕಲಾವಿದರ ಬಳಗ ಹಾಗೂ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ಐದನೇ ವರ್ಷದ ಗುರುವಂದನ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಮೂಡಿಬಂತು. ಈ ಕಾರ್ಯಕ್ರಮಕ್ಕೆ ನಮ್ಮ ಗುಮ್ಮಳಾಪುರ ಶ್ರೀಗಳು ಹಾಗೆ ನಮ್ಮ ರಾಜಾಪುರ ಶ್ರೀಗಳ ದಿವ್ಯ ಸಾನ್ನಿಧ್ಯ ವಹಿಸಿ ಹಿತವಚನ ನುಡಿದಿದ್ದಾರೆ. ಹಾಗೆ ನಮ್ಮ ಶಾಸಕರು ಸಹ ಆಗಮಿಸಿ ಉದ್ಘಾಟನೆ ಮಾಡಿದ್ದಾರೆ. ಇದೆಲ್ಲ ತುಂಬ ಸಂತೋಷ ವಿಚಾರ. ಇಲ್ಲಿ ಹಾಗೆ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಕರ್ನಾಟಕ ರಾಜ್ಯದಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಗುರುಗಳಿಗೆ ಸನ್ಮಾನ ಮಾಡಲಾಯಿತು ಪ್ರತಿ ವರ್ಷದಂತೆ. ಈ ಒಂದು ಹಾಗೆ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿ ಮಿತ್ರ ಸಹ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿ ಹಾಗೂ ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿರ್ತಕ್ಕಂಥ ಎಲ್ಲ ಗುರುಗಳಿಗೆ ಸಹ ಸನ್ಮಾನ ಮಾಡಿ ಪ್ರತಿ ವರ್ಷದಂತೆ ಆಚರಣೆ ಮಾಡ್ಕೊಂಡ್ಬಂದಿದೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮೂಡಿಬಂತು. ಇದಕ್ಕೆ ಸಹಕರಿಸಿದಂಥ ಎಲ್ಲ ನನ್ನ ಸಂಘದ ಪದಾಧಿಕಾರಿಗಳು ಹಾಗೂ ಚಂದನ ಸೇವಾ ಟ್ರಸ್ಟ್ನ ಸಂಘದ ಪದಾಧಿಕಾರಿಗಳು ಹಾಗೂ ನಮ್ಮ ಗುರು ಎಲ್ಲ ರೀತಿಯ ಗುರುಗಳು ಹಾಗೂ ನಮ್ಮ ಮಾಧ್ಯಮದವರಿಗೆ ಹಾಗೂ ಇಲ್ಲಿ ಸೇರಿದಿರ್ತಕ್ಕಂಥ ನನ್ನ ನೆಚ್ಚಿನ ನಾಗರಿಕ ಬಂಧುಗಳಿಗೆ ನಮಸ್ತಾ ಧನ್ಯವಾದಗಳು ತಿಳಿಸ್ತೇನೆ. Thank you.
ನಾನು ಟ್ರೇವೋ ಟ್ರಸ್ಟ್ ವತಿಯಿಂದ ಏರ್ಪಡಿಸಿದಂಥ ಗುರುವನ್ನ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಿಂದ ಮುಗೀತು. ನಾವು ಯಾವುದೇ ಗುರುಗಳನ್ನು ಹೋಗಿ ಭೇಟಿ ಮಾಡಿರಲಿಲ್ಲ. ನಮಗೆ ಗುರುಗಳನ್ನು ತೋರಿಸ್ಕೊಟ್ಟಿದ್ದು, ನಮಗೆ ಮಾರ್ಗದರ್ಶನ ಎಲ್ಲ ನಮ್ಮ ಅಕ್ಕ ಶ್ವೇತಕ್ಕನವರು ತುಂಬ ಸಹಾಯ ಮಾಡ್ತಾರೆ. ನಮ್ಮ ರೇಣುಕಾರಾಧ್ಯ ಕಲಾವಿದರು ಡೇ ಒನ್ನಿಂದ ಅಕ್ಕ ನಮ್ಮ ಜೊತೆಯಲ್ಲೇ ಅವರೇ. ಇವತ್ತು ಅಕ್ಕಗೆ ರೇಣುಕಾರಾಧ್ಯ ಕಲಾವಿದರ ಬಳಗ ಚಂದನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸ್ಟಾರ್ ಆಫ್ the Rohina ಅನ್ನೋ ಬಿರುದು ಕೂಡ ಕೊಡ್ತಾ ಇದ್ದೇವೆ. ಅಕ್ಕ, ನಿಮ್ಮ ಸಹಕಾರ ನಮ್ಮ ಕಲಾ ಬಳಗದ ಮೇಲೆ ಹೀಗೆ ಇರಲಿ. ಅಕ್ಕನವ್ರು ಒಂದೆರಡು ಮಾತಾಡ್ತಾರೆ.
ಏನು ಈ ದಿನ ನಮ್ಮ ರೇಣುಕಾರಾಧ್ಯ ಕಲಾ ಬಳಗ ಹಾಗೂ ಚಂದನ ಸೇವಾ ಟ್ರಸ್ಟ್ ಇವರ ವತಿಯಿಂದ ಗುರುವಂದನ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಇವರು ಸತತವಾಗಿ ನಮ್ಮ ರೇಣುಕಾರಾಧ್ಯ ಕಲಾ ಬಳಗದವರು ನಾಲ್ಕು ವರ್ಷದಿಂದ ಈ ವರ್ಷ ಐದನೇ ವರ್ಷ ಬಹಳ ವಿಜೃಂಭಣೆಯನ್ನು ಒಂದು ಗುರುಗಳನ್ನ ಗುರುತಿಸಿ ನಮ್ಮ ಒಂದೇ ಬೆಂಗಳೂರು ಜಿಲ್ಲೆ ಅಲ್ಲ, ಮಂಡ್ಯ, ಮೈಸೂರು, ರಾಮನಗರ, ತುಮಕೂರು ಜಿಲ್ಲೆ ಈ ಭಾಗದ ಎಲ್ಲ ಮತ್ತು ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಜಿಲ್ಲೆ, ಈ ಭಾಗದ ಎಲ್ಲ ಗುರುಗಳಿಗೆ ಗುರುತಿಸಿ ಅಂತಹ ಗುರುಗಳಿಗೆ ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನ ಮಾಡೋಣ, ಅವ್ರಿಗೊಂದು ಏನು ನಮ್ಮ ಸಮಾಜದಲ್ಲಿ ಗುರುಗಳಿಂತ ಇನ್ನೂ ಇಂಥ ಜನ ಇದ್ದಾರೆ ಅನ್ನೋದು ಗೊತ್ತಾಗಲಿ ಅಂತ ಮಾಡಿ ನಿಜಕ್ಕೂ ಒಳ್ಳೆಯ ಕಾರ್ಯಕ್ರಮ ಇದು. ಈ ನಮ್ಮ ರೇಣುಕಾರಾಧ್ಯ ಕಲಾ ಬಳಗದವರು ಇನ್ನೂ ಹೆಚ್ಚಿನ ರೀತಿಯಾಗಿ ಇನ್ನೂ ಅವರು ನೆರವೇರಿಸ್ಕೊಂಡು ಹೋಗಲಿ. ನಮ್ಮ ಎಲ್ಲ ಕಲಾವಿದರು ಅವ್ರಿಗೆ ಪ್ರೋತ್ಸಾಹ ನೀಡೋಣ. ಯಾಕಂದರೆ ಕೈ ಕೈ ತಟ್ಟಿದ್ರೆ ಚಪ್ಪಾಳೆ ಆಗೋದು. ಅದೇ ರೀತಿ ಅವರು ಮಾಡ್ತಂಥ ಕಾರ್ಯಕ್ರಮಕ್ಕೆ ಗುರುಗಳೊಬ್ಬರೇ ಅಲ್ಲ, ಏನೋ ವಾದ್ಯಗೋಷ್ಠಿ, ನಮ್ಮ ಕ್ಯಾಶಿಯೋ ಆಗಲಿ, ಮತ್ತು ತಬಲ ವಾದ್ಯಕರಾಗಲಿ, ಕ್ಯಾಶಿಯೋ ವಾದ್ಯಕರಾಗಲಿ, ಇನ್ನೂ ಅನೇಕರು ಸೀನ್ಸ್ ಮಾಲೀಕರಿಗಾಗಲಿ, ಅನೇಕ ಹಿರಿಯ ಕಲಾವಿದರಿಗಾಗಲಿ ಎಲ್ಲರಿಗೂ ಗುರುತಿಸಿ ಗುರುತಿಸಿ ಏನು ಕೆಲವರು ಇದುವರೆಗೂ ಗೊತ್ತಿಲ್ಲ ಕೆಲವರು ಗುರುಗಳಿದ್ದಾರೆ ಅಂತ, ಅಂಥವ್ರನ್ನೆಲ್ಲ ಇವರು ಆಯ್ಕೆ ಮಾಡಿ ಅಂಥವ್ರನ್ನ ಗುರುತಿಸಿ ಈ ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಇಲ್ಲಿ ತನಕ ಅವ್ರಿಗೆ ಆಹ್ವಾನ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿ ಅವ್ರಿಗೆ ಎಲ್ಲ ಊಟದ ವ್ಯವಸ್ಥೆ ಎಲ್ಲ ರೀತಿಯಾದಂಥ ಅವ್ರಿಗೆ ಏನು ಕುಂದುಕೊರತೆ ಬದ್ದಿದ ಬರದಿದ್ದಂಗೆ ಅವ್ರಿಗೆ ಬಹಳ ವಿಜೃಂಭಣೆಯಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ. ಇನ್ನೂ ಅನೇಕ ರೀತಿ ಅನೇಕ ಕಾರ್ಯಕ್ರಮಗಳು ಅವ್ರು ಮಾಡಲಿ. ಧನ್ಯವಾದಗಳು.
ಬಳಗ ನನ್ನ ಕಲೆನ ಗುರುತಿಸಿ ಸ್ಟಾರ್ ಆಫ್ the Rohini ಎಂಬ ಬಿರುದನ್ನು ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳು.
ಸೇವಾ ಟ್ರಸ್ಟ್ ಮತ್ತು ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಇಂದು ಮೈಸೂರು, ಮಂಡ್ಯ, ಕನಕಪುರ, ನೆಲಮಂಗಲ, ಕರ್ನಾಟಕದ ಇಪ್ಪತ್ತಾರು ಜಿಲ್ಲೆಗಳಿಂದ ಇಪ್ಪತ್ತ ಏಳು ಜನ ಇಪ್ಪತ್ತೇಳು ಜನ ಗುರುಗಳನ್ನು ಕರೆದು ಇವತ್ತು ಸನ್ಮಾನ ಮಾಡಿದ್ದೀರಿ. ಗುರುವಂದನ ಕಾರ್ಯಕ್ರಮದಲ್ಲಿ ಗುರು ಗುರುದನ್ನ ಗುರುವಂದನ ಕಾರ್ಯಕ್ರಮಕ್ಕೆ ಶಾಸಕರಾದ ಶಿವಣ್ಣವರು ಬಂದಿದ್ದರು, ಹಾಗೂ ಆನೇಕಲ್ ಪುರಸಭೆ ಸದಸ್ಯರು ಬಂದಿದ್ದರು, ಉಪಾಧ್ಯಕ್ಷರು ಬಂದಿದ್ದರು, ಹಾಗೂ ಪದ್ಮನಾಭ ಬಂದಿದ್ದರು, ಹಾಗೂ ನಮ್ಮ ಎಲ್ಲ ಸದಸ್ಯರುಗಳು ಎಲ್ಲ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರೆ. ಈ ದಿನ ವಿಶೇಷವೇ ಏನಂದರೆ, ನಮ್ಮ ಆನೇಕಲ್ ಚಂದನ ಸೇವಾ ಟ್ರಸ್ಟಿಂದ ಶಾಂತಿನಿಕೇತನ ಶಾಲಾ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಮಿತ್ರವನ್ನು ಒಂದು ವರ್ಷ ಅರವತ್ತು ಜನ ಮಕ್ಕಳಿಗೆ ಒಂದು ವರ್ಷ ಉಚಿತವಾಗಿ ನಮ್ಮ ಸಂಸ್ಥೆಯಿಂದ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದೀರಿ. ನಮಸ್ತೆ.
ಇಲ್ಲಿರೋ ನೀರು ಅಮೃತ ಸರ, ಇದು ದೊರೆಯೋದಿಲ್ಲ ಎಲ್ರಿಗೂ ಒಂದೇ ಥರ, ದೊರೆತು ಉಪಯೋಗಿಸ್ಕೊಂಡವರ ಕೀರ್ತಿ ಅಪಾರ. ನಿಜಕ್ಕೂ ಭಾಳ ಖುಷಿ ಕೊಡುವಂಥ ಸಂಗತಿ. ನಮ್ಮ ಆನೇಕಲ್ನಲ್ಲಿ ರೇಣುಕಾರಾಧ್ಯ ಕಲಾಬಳಗ ಏನಿದೆ ಅದು ಸತತ ನಾಲ್ಕರಿಂದ ಐದು ವರ್ಷಗಳಿಂದ ಸತತವಾಗಿ ಗುರುವಂದನ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದೆ. ಕಳೆದ ಬಾರಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಭಾಳ ಅಚ್ಚುಕಟ್ಟಾದ ವ್ಯವಸ್ಥಿತವಾದಂಥ ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದಲ್ಲಿ ಒಂದು ಸರ್ಕಾರ ಮಾಡದೇ ಇರುವಂಥ ಕಾರ್ಯಕ್ರಮವನ್ನು ಮಾಡಿದರು. ಭಾಳ ಯಶಸ್ವಿಯಾಗಿ ನಡೀತು. ಅಲ್ಲಿ ಸಂಗೀತ ನಿರ್ದೇಶಕರಾಗಿರ್ಬೋದು, ರಂಗಭೂಮಿ ಕಲಾವಿದರಾಗಿರ್ಬೋದು, ಸ್ತ್ರೀ ಕಲಾವಿದರಾಗಿರ್ಬೋದು, ಈ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಾಧನೆ ಮಾಡಿರುವಂತಹ ಗುರು ಪರಂಪರೆಯನ್ನು ಗುರುತಿಸಿ ಗೌರವವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ರು. ಈ ಬಾರಿ ಗುರು ಪೌರ್ಣಿಮೆಯ ಮುಂಚಿತವಾಗಿ ಇವತ್ತು ಗುರುವಂದನ ಕಾರ್ಯಕ್ರಮವನ್ನು ಆನೇಕಲ್ಲಲ್ಲಿ ಇಟ್ಕೊಂಡಿದ್ದಾರೆ. ಭಾಳ ಶ್ಲಾಘನೀಯ ಕಾಯಕ. ಯಾಕಂದರೆ ಅವರ ಸ್ಲೋಗನ್ ಏನಿದೆ ಅದು ವ್ಯಕ್ತಿ ಪೂಜೆ ನಮ್ಮದಲ್ಲ, ಕಲಾಪೂಜೆ ನಮ್ಮದೆಲ್ಲ ಅನ್ನುವಂಥ ಒಂದು ಸ್ಲೋಗನ್ ಇದೆ. ಇದಕ್ಕೆ ನಾವು ಮೆಚ್ಕೊಳ್ಳೇಬೇಕು. ಯಾಕಂದರೆ ಒಬ್ಬ ವ್ಯಕ್ತಿಯನ್ನು ಆರಾಧಿಸೋದಕ್ಕಿಂತ ಕಲೆಯನ್ನು ಆರಾಧಿಸಬೇಕು. ಕಲೆ ಅಂದರೆ ಸಾಂಸ್ಕೃತಿಕವಾಗಿ, ಸಾಹಿತ್ಯಾತ್ಮಕವಾಗಿ ಅನೇಕ ರೀತಿಯ ಕೊಡುಗೆಗಳನ್ನು ಕೊಟ್ಟಿದೆ. ಈ ನಾಡಿನ ಕಲಾ ಪರಂಪರೆ ತುಂಬ ದೊಡ್ಡದು. ರಂಗಭೂಮಿಯನ್ನು ನೆನೆಸ್ಕೊಂಡ್ರೆ ಸಮಾಜದ ಓರೆ ಕೊರೆಗಳನ್ನು ತಿದ್ದುತ್ತಾ, ಆ ಓರೆ ಕೊರೆಗಳನ್ನು ಸರಿಪಡಿಸ್ತಾ ಒಂದು ಸಮಾಜವನ್ನು ಕಟ್ಟುವಂಥ ಕೈಂಕರ್ಯವನ್ನು ಮಾಡ್ತದೆ. ಆ ನಿಟ್ಟಿನಲ್ಲಿ ಕಲಾವಿದರನ್ನು ಗೌರವಿಸುವಂಥ ಕೆಲಸವನ್ನು ರೇಣುಕಾರಾಧ್ಯ ಕಲಾ ಬಳಗ ಮಾಡ್ತಾ ಇದೆ. ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು, ಆಯುಸ್ ಆರೋಗ್ಯವನ್ನು ಈ ಕಲಾ ಬಳಗಕ್ಕೆ ಕೊಟ್ಟು ರಾಜ್ಯ ಮಟ್ಟದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ದೇಶಾದ್ಯಂತ ನಡೀಲಿ ಹಾಗೂ ವಿದೇಶ ಮಟ್ಟದಲ್ಲೂ ಕೂಡ ನಡೀಲಿ ಅಂತ ಈ ಮೂಲಕ ಎಲ್ಲ ಕಲಾವಿದರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಬೇಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.